ಮಾರ್ಚ್ ಎಂಟರಂದು ಶುರುವಾಗಲಿರುವಂತಹ ಶೂಟಿಂಗ್ ಇದು. ಸಿನಿಮಾ ಶೂಟಿಂಗ್ಗೆ ನಟ darshan ರೆಡಿ ಆಗ್ತಿದ್ದಾರೆ. ಹತ್ತು ತಿಂಗಳ ಬಳಿಕ ಬಣ್ಣ ಹಚ್ಚಲಿದ್ದಾರೆ darshan. ಮುಂದಿನ ವಾರದಿಂದಲೇ ಡೆವಿಲ್ ಶೂಟಿಂಗ್ ಕೂಡ ಶುರುವಾಗ್ತಾ ಇದೆ. ಮಾರ್ಚ್ ಎಂಟರಂದು ಶುರುವಾಗಲಿರೋ ಶೂಟಿಂಗ್ ಇದು. ಮೊದಲು ಬೆಂಗಳೂರಿನ ವಿವಿಧೆಡೆ ಶೂಟಿಂಗ್ ಅನ್ನ ಮುಗಿಸ್ತಾರೆ, ಬಳಿಕ ಮೈಸೂರಿಗೆ ಶಿಫ್ಟ್ ಆಗಲಿದ್ದಾರೆ ಶೂಟಿಂಗ್. ಈ ವೇಳೆ ಶೂಟಿಂಗ್ ನಲ್ಲಿ ಭಾಗಿಯಾಗಲಿದ್ದಾರೆ ದಾಸ. ಜೂನ್ ಹನ್ನೊಂದರಿಂದ ಚಿತ್ರೀಕರಣದಲ್ಲಿ darshan ಭಾಗಿಯಾಗ್ತಾ ಇದ್ದಾರೆ. ಹತ್ತು ತಿಂಗಳಾಯ್ತು, ಹತ್ತು ತಿಂಗಳು ಕೆಲಸ ಎಲ್ಲ ಕಾರ್ಯ ಎಲ್ಲ. ಸೊ ಈಗ ಕೆಲಸ ಶುರು ಮಾಡ್ಕೊಳ್ತಾ ಇದ್ರೆ ಹತ್ತು ತಿಂಗಳ ನಂತರ ಮಾರ್ಚ್ ಎಂಟರಂದು ಡೆವಿಲ್ ಅರ್ಧ ಚಿತ್ರೀಕರಣ ಆಯ್ತು, ಅದು ಕಂಪ್ಲೀಟ್ ಆಗಿಲ್ಲ. ಸೊ ಆ ಒಂದು ಡೆವಿಲ್ ಚಿತ್ರೀಕರಣ ಈಗ ಮತ್ತೆ ಕಂಟಿನ್ಯೂ ಮಾಡ್ಲಿದ್ದಾರೆ. ಈಗ darshan ಅಭಿಮಾನಿಗಳಿಗೆ ಇದು ಸಿಹಿ ಸುದ್ದಿ ಅಂತಾನೆ ಹೇಳ್ಬೋದು. ಹತ್ತು ತಿಂಗಳ ಬಳಿಕ ಈಗ darshan ಬಣ್ಣ ಹಚ್ಚಲಿದ್ದಾರೆ. ಮುಂದಿನ ವಾರದಿಂದಲೇ ಈ ಡೆವಿಲ್ ಚಿತ್ರೀಕರಣ ಶುರುವಾಗ್ತಾ ಇದೆ. ಫಸ್ಟ್ ಈ ಬೆಂಗಳೂರಿನ ವಿವಿಧ ಭಾಗಗಳೇನಿದೆ ಶೂಟಿಂಗ್ ಪ್ಲೇಸ್ಗಳು, ಅಲ್ಲೆಲ್ಲ ಶೂಟಿಂಗ್ ಅನ್ನ ಮುಗಿಸಿ ಅದಾದ ನಂತರ ಮತ್ತೆ ಮೈಸೂರಲ್ಲಿ ಉಳಿದ ಚಿತ್ರೀಕರಣವನ್ನ ಪ್ರಾರಂಭ ಮಾಡಲಿದ್ದಾರೆ. ಮಾರ್ಚ್ ಎಂಟರಂದು ಶುರುವಾಗಲಿರುವಂತಹ ಶೂಟಿಂಗ್ ಇದು. ಸಿನಿಮಾ ಶೂಟಿಂಗ್ಗೆ ನಟ darshan ರೆಡಿ ಆಗ್ತಿದ್ದಾರೆ. ಹತ್ತು ತಿಂಗಳ ಬಳಿಕ ಬಣ್ಣ ಹಚ್ಚಲಿದ್ದಾರೆ darshan. ಮುಂದಿನ ವಾರದಿಂದಲೇ ಡೆವಿಲ್ ಶೂಟಿಂಗ್ ಕೂಡ ಶುರುವಾಗ್ತಾ ಇದೆ. ಮಾರ್ಚ್ ಎಂಟರಂದು ಶುರುವಾಗಲಿರೋ ಶೂಟಿಂಗ್ ಇದು. ಮೊದಲು ಬೆಂಗಳೂರಿನ ವಿವಿಧೆಡೆ ಶೂಟಿಂಗ್ ಅನ್ನ ಮುಗಿಸ್ತಾರೆ, ಬಳಿಕ ಮೈಸೂರಿಗೆ ಶಿಫ್ಟ್ ಆಗಲಿದ್ದಾರೆ ಶೂಟಿಂಗ್. ಈ ವೇಳೆ ಶೂಟಿಂಗ್ ನಲ್ಲಿ ಭಾಗಿಯಾಗಲಿದ್ದಾರೆ ದಾಸ. ಜೂನ್ ಹನ್ನೊಂದರಿಂದ ಚಿತ್ರೀಕರಣದಲ್ಲಿ darshan ಭಾಗಿಯಾಗ್ತಾ ಇದ್ದಾರೆ. ಹತ್ತು ತಿಂಗಳಾಯ್ತು, ಹತ್ತು ತಿಂಗಳು ಕೆಲಸ ಎಲ್ಲ ಕಾರ್ಯ ಎಲ್ಲ. ಸೊ ಈಗ ಕೆಲಸ ಶುರು ಮಾಡ್ಕೊಳ್ತಾ ಇದ್ರೆ ಹತ್ತು ತಿಂಗಳ ನಂತರ ಮಾರ್ಚ್ ಎಂಟರಂದು ಡೆವಿಲ್ ಅರ್ಧ ಚಿತ್ರೀಕರಣ ಆಯ್ತು, ಅದು ಕಂಪ್ಲೀಟ್ ಆಗಿಲ್ಲ. ಸೊ ಆ ಒಂದು ಡೆವಿಲ್ ಚಿತ್ರೀಕರಣ ಈಗ ಮತ್ತೆ ಕಂಟಿನ್ಯೂ ಮಾಡ್ಲಿದ್ದಾರೆ. ಈಗ darshan ಅಭಿಮಾನಿಗಳಿಗೆ ಇದು ಸಿಹಿ ಸುದ್ದಿ ಅಂತಾನೆ ಹೇಳ್ಬೋದು. ಹತ್ತು ತಿಂಗಳ ಬಳಿಕ ಈಗ darshan ಬಣ್ಣ ಹಚ್ಚಲಿದ್ದಾರೆ. ಮುಂದಿನ ವಾರದಿಂದಲೇ ಈ ಡೆವಿಲ್ ಚಿತ್ರೀಕರಣ ಶುರುವಾಗ್ತಾ ಇದೆ. ಫಸ್ಟ್ ಈ ಬೆಂಗಳೂರಿನ ವಿವಿಧ ಭಾಗಗಳೇನಿದೆ ಶೂಟಿಂಗ್ ಪ್ಲೇಸ್ಗಳು, ಅಲ್ಲೆಲ್ಲ ಶೂಟಿಂಗ್ ಅನ್ನ ಮುಗಿಸಿ ಅದಾದ ನಂತರ ಮತ್ತೆ ಮೈಸೂರಲ್ಲಿ ಉಳಿದ ಚಿತ್ರೀಕರಣವನ್ನ ಪ್ರಾರಂಭ ಮಾಡಲಿದ್ದಾರೆ. ಮಾರ್ಚ್ ಎಂಟರಂದು ಶುರುವಾಗಲಿರುವಂತಹ ಶೂಟಿಂಗ್ ಇದು. ಸಿನಿಮಾ ಶೂಟಿಂಗ್ಗೆ ನಟ darshan ರೆಡಿ ಆಗ್ತಿದ್ದಾರೆ. ಹತ್ತು ತಿಂಗಳ ಬಳಿಕ ಬಣ್ಣ ಹಚ್ಚಲಿದ್ದಾರೆ darshan. ಮುಂದಿನ ವಾರದಿಂದಲೇ ಡೆವಿಲ್ ಶೂಟಿಂಗ್ ಕೂಡ ಶುರುವಾಗ್ತಾ ಇದೆ. ಮಾರ್ಚ್ ಎಂಟರಂದು ಶುರುವಾಗಲಿರೋ ಶೂಟಿಂಗ್ ಇದು. ಮೊದಲು ಬೆಂಗಳೂರಿನ ವಿವಿಧೆಡೆ ಶೂಟಿಂಗ್ ಅನ್ನ ಮುಗಿಸ್ತಾರೆ, ಬಳಿಕ ಮೈಸೂರಿಗೆ ಶಿಫ್ಟ್ ಆಗಲಿದ್ದಾರೆ ಶೂಟಿಂಗ್. ಈ ವೇಳೆ ಶೂಟಿಂಗ್ ನಲ್ಲಿ ಭಾಗಿಯಾಗಲಿದ್ದಾರೆ ದಾಸ. ಜೂನ್ ಹನ್ನೊಂದರಿಂದ ಚಿತ್ರೀಕರಣದಲ್ಲಿ darshan ಭಾಗಿಯಾಗ್ತಾ ಇದ್ದಾರೆ. ಹತ್ತು ತಿಂಗಳಾಯ್ತು, ಹತ್ತು ತಿಂಗಳು ಕೆಲಸ ಎಲ್ಲ, ಕಾರ್ಯ ಎಲ್ಲ. ಸೊ ಈಗ ಕೆಲಸ ಶುರು ಮಾಡ್ಕೊಳ್ತಾ ಇದ್ರೆ ಹತ್ತು ತಿಂಗಳ ನಂತರ ಮಾರ್ಚ್ ಎಂಟರಂದು ಡೆವಿಲ್ ಅರ್ಧ ಚಿತ್ರೀಕರಣ ಆಯ್ತು, ಅದು ಕಂಪ್ಲೀಟ್ ಆಗಿಲ್ಲ. ಸೊ ಆ ಒಂದು ಡೆವಿಲ್ ಚಿತ್ರೀಕರಣ ಈಗ ಮತ್ತೆ ಕಂಟಿನ್ಯೂ ಮಾಡ್ಲಿದ್ದಾರೆ. ಈಗ darshan ಅಭಿಮಾನಿಗಳಿಗೆ ಇದು ಸಿಹಿ ಸುದ್ದಿ ಅಂತಾನೆ ಹೇಳ್ಬೋದು. ಹತ್ತು ತಿಂಗಳ ಬಳಿಕ ಈಗ darshan ಬಣ್ಣ ಹಚ್ಚಲಿದ್ದಾರೆ. ಮುಂದಿನ ವಾರದಿಂದಲೇ ಈ ಡೆವಿಲ್ ಚಿತ್ರೀಕರಣ ಶುರುವಾಗ್ತಾ ಇದೆ. ಫಸ್ಟ್ ಈ ಬೆಂಗಳೂರಿನ ವಿವಿಧ ಭಾಗಗಳೇನಿದೆ ಶೂಟಿಂಗ್ ಪ್ಲೇಸ್ಗಳು, ಅಲ್ಲೆಲ್ಲ ಶೂಟಿಂಗ್ ಅನ್ನ ಮುಗಿಸಿ ಅದಾದ ನಂತರ ಮತ್ತೆ ಮೈಸೂರಲ್ಲಿ ಉಳಿದ ಚಿತ್ರೀಕರಣವನ್ನ ಪ್ರಾರಂಭ ಮಾಡಲಿದ್ದಾರೆ. ಮಾರ್ಚ್ ಎಂಟರಂದು ಶುರುವಾಗಲಿರುವಂತಹ ಶೂಟಿಂಗ್ ಇದು. ಸಿನಿಮಾ ಶೂಟಿಂಗ್ಗೆ ನಟ darshan ರೆಡಿ ಆಗ್ತಿದ್ದಾರೆ. ಹತ್ತು ತಿಂಗಳ ಬಳಿಕ ಬಣ್ಣ ಹಚ್ಚಲಿದ್ದಾರೆ darshan. ಮುಂದಿನ ವಾರದಿಂದಲೇ ಡೆವಿಲ್ ಶೂಟಿಂಗ್ ಕೂಡ ಶುರುವಾಗ್ತಾ ಇದೆ. ಮಾರ್ಚ್ ಎಂಟರಂದು ಶುರುವಾಗಲಿರೋ ಶೂಟಿಂಗ್ ಇದು. ಮೊದಲು ಬೆಂಗಳೂರಿನ ವಿವಿಧೆಡೆ ಶೂಟಿಂಗ್ ಅನ್ನ ಮುಗಿಸ್ತಾರೆ, ಬಳಿಕ ಮೈಸೂರಿಗೆ ಶಿಫ್ಟ್ ಆಗಲಿದ್ದಾರೆ ಶೂಟಿಂಗ್. ಈ ವೇಳೆ ಶೂಟಿಂಗ್ ನಲ್ಲಿ ಭಾಗಿಯಾಗಲಿದ್ದಾರೆ ದಾಸ. ಜೂನ್ ಹನ್ನೊಂದರಿಂದ ಚಿತ್ರೀಕರಣದಲ್ಲಿ darshan ಭಾಗಿಯಾಗ್ತಾ ಇದ್ದಾರೆ. ಹತ್ತು ತಿಂಗಳಾಯ್ತು, ಹತ್ತು ತಿಂಗಳು ಕೆಲಸ ಎಲ್ಲ, ಕಾರ್ಯ ಎಲ್ಲ. ಸೊ ಈಗ ಕೆಲಸ ಶುರು ಮಾಡ್ಕೊಳ್ತಾ ಇದ್ರೆ ಹತ್ತು ತಿಂಗಳ ನಂತರ ಮಾರ್ಚ್ ಎಂಟರಂದು ಡೆವಿಲ್ ಅರ್ಧ ಚಿತ್ರೀಕರಣ ಆಯ್ತು, ಅದು ಕಂಪ್ಲೀಟ್ ಆಗಿಲ್ಲ. ಸೊ ಆ ಒಂದು ಡೆವಿಲ್ ಚಿತ್ರೀಕರಣ ಈಗ ಮತ್ತೆ ಕಂಟಿನ್ಯೂ ಮಾಡ್ಲಿದ್ದಾರೆ. ಈಗ darshan ಅಭಿಮಾನಿಗಳಿಗೆ ಇದು ಸಿಹಿ ಸುದ್ದಿ ಅಂತಾನೆ ಹೇಳ್ಬೋದು. ಹತ್ತು ತಿಂಗಳ ಬಳಿಕ ಈಗ darshan ಬಣ್ಣ ಹಚ್ಚಲಿದ್ದಾರೆ. ಮುಂದಿನ ವಾರದಿಂದಲೇ ಈ ಡೆವಿಲ್ ಚಿತ್ರೀಕರಣ ಶುರುವಾಗ್ತಾ ಇದೆ. ಫಸ್ಟ್ ಈ ಬೆಂಗಳೂರಿನ ವಿವಿಧ ಭಾಗಗಳೇನಿದೆ ಶೂಟಿಂಗ್ ಪ್ಲೇಸ್ಗಳು, ಅಲ್ಲೆಲ್ಲ ಶೂಟಿಂಗ್ ಅನ್ನ ಮುಗಿಸಿ ಅದಾದ ನಂತರ ಮತ್ತೆ ಮೈಸೂರಲ್ಲಿ ಉಳಿದ ಚಿತ್ರೀಕರಣವನ್ನ ಪ್ರಾರಂಭ ಮಾಡಲಿದ್ದಾರೆ. ಮಾರ್ಚ್ ಎಂಟರಂದು ಶುರುವಾಗಲಿರುವಂತಹ ಶೂಟಿಂಗ್ ಇದು. ಸಿನಿಮಾ ಶೂಟಿಂಗ್ಗೆ ನಟ darshan ರೆಡಿ ಆಗ್ತಿದ್ದಾರೆ. ಹತ್ತು ತಿಂಗಳ ಬಳಿಕ ಬಣ್ಣ ಹಚ್ಚಲಿದ್ದಾರೆ darshan. ಮುಂದಿನ ವಾರದಿಂದಲೇ ಡೆವಿಲ್ ಶೂಟಿಂಗ್ ಕೂಡ ಶುರುವಾಗ್ತಾ ಇದೆ. ಮಾರ್ಚ್ ಎಂಟರಂದು ಶುರುವಾಗಲಿರೋ ಶೂಟಿಂಗ್ ಇದು. ಮೊದಲು ಬೆಂಗಳೂರಿನ ವಿವಿಧೆಡೆ ಶೂಟಿಂಗ್ ಅನ್ನ ಮುಗಿಸ್ತಾರೆ, ಬಳಿಕ ಮೈಸೂರಿಗೆ ಶಿಫ್ಟ್ ಆಗಲಿದ್ದಾರೆ ಶೂಟಿಂಗ್. ಈ ವೇಳೆ ಶೂಟಿಂಗ್ ನಲ್ಲಿ ಭಾಗಿಯಾಗಲಿದ್ದಾರೆ ದಾಸ. ಜೂನ್ ಹನ್ನೊಂದರಿಂದ ಚಿತ್ರೀಕರಣದಲ್ಲಿ darshan ಭಾಗಿಯಾಗ್ತಾ ಇದ್ದಾರೆ. ಹತ್ತು ತಿಂಗಳಾಯ್ತು, ಹತ್ತು ತಿಂಗಳು ಕೆಲಸ ಎಲ್ಲ, ಕಾರ್ಯ ಎಲ್ಲ. ಸೊ ಈಗ ಕೆಲಸ ಶುರು ಮಾಡ್ಕೊಳ್ತಾ ಇದ್ರೆ ಹತ್ತು ತಿಂಗಳ ನಂತರ ಮಾರ್ಚ್ ಎಂಟರಂದು ಡೆವಿಲ್ ಅರ್ಧ ಚಿತ್ರೀಕರಣ ಆಯ್ತು, ಅದು ಕಂಪ್ಲೀಟ್ ಆಗಿಲ್ಲ. ಸೊ ಆ ಒಂದು ಡೆವಿಲ್ ಚಿತ್ರೀಕರಣ ಈಗ ಮತ್ತೆ ಕಂಟಿನ್ಯೂ ಮಾಡ್ಲಿದ್ದಾರೆ. ಈಗ darshan ಅಭಿಮಾನಿಗಳಿಗೆ ಇದು ಸಿಹಿ ಸುದ್ದಿ ಅಂತಾನೆ ಹೇಳ್ಬೋದು. ಹತ್ತು ತಿಂಗಳ ಬಳಿಕ ಈಗ darshan ಬಣ್ಣ ಹಚ್ಚಲಿದ್ದಾರೆ. ಮುಂದಿನ ವಾರದಿಂದಲೇ ಈ ಡೆವಿಲ್ ಚಿತ್ರೀಕರಣ ಶುರುವಾಗ್ತಾ ಇದೆ. ಫಸ್ಟ್ ಈ ಬೆಂಗಳೂರಿನ ವಿವಿಧ ಭಾಗಗಳೇನಿದೆ ಶೂಟಿಂಗ್ ಪ್ಲೇಸ್ಗಳು, ಅಲ್ಲೆಲ್ಲ ಶೂಟಿಂಗ್ ಅನ್ನ ಮುಗಿಸಿ ಅದಾದ ನಂತರ ಮತ್ತೆ ಮೈಸೂರಲ್ಲಿ ಉಳಿದ ಚಿತ್ರೀಕರಣವನ್ನ ಪ್ರಾರಂಭ ಮಾಡಲಿದ್ದಾರೆ.
ಮಾರ್ಚ್ ಎಂಟರಂದು ಶುರುವಾಗಲಿರುವಂತಹ ಶೂಟಿಂಗ್ ಇದು. ಸಿನಿಮಾ ಶೂಟಿಂಗ್ಗೆ ನಟ darshan ರೆಡಿ ಆಗ್ತಿದ್ದಾರೆ. ಹತ್ತು ತಿಂಗಳ ಬಳಿಕ ಬಣ್ಣ ಹಚ್ಚಲಿದ್ದಾರೆ darshan. ಮುಂದಿನ ವಾರದಿಂದಲೇ ಡೆವಿಲ್ ಶೂಟಿಂಗ್ ಕೂಡ ಶುರುವಾಗ್ತಾ ಇದೆ. ಮಾರ್ಚ್ ಎಂಟರಂದು ಶುರುವಾಗಲಿರೋ ಶೂಟಿಂಗ್ ಇದು. ಮೊದಲು ಬೆಂಗಳೂರಿನ ವಿವಿಧೆಡೆ ಶೂಟಿಂಗ್ ಅನ್ನ ಮುಗಿಸ್ತಾರೆ, ಬಳಿಕ ಮೈಸೂರಿಗೆ ಶಿಫ್ಟ್ ಆಗಲಿದ್ದಾರೆ ಶೂಟಿಂಗ್. ಈ ವೇಳೆ ಶೂಟಿಂಗ್ ನಲ್ಲಿ ಭಾಗಿಯಾಗಲಿದ್ದಾರೆ ದಾಸ. ಜೂನ್ ಹನ್ನೊಂದರಿಂದ ಚಿತ್ರೀಕರಣದಲ್ಲಿ darshan ಭಾಗಿಯಾಗ್ತಾ ಇದ್ದಾರೆ. ಹತ್ತು ತಿಂಗಳಾಯ್ತು, ಹತ್ತು ತಿಂಗಳು ಕೆಲಸ ಎಲ್ಲ ಕಾರ್ಯ ಎಲ್ಲ. ಸೊ ಈಗ ಕೆಲಸ ಶುರು ಮಾಡ್ಕೊಳ್ತಾ ಇದ್ರೆ ಹತ್ತು ತಿಂಗಳ ನಂತರ ಮಾರ್ಚ್ ಎಂಟರಂದು ಡೆವಿಲ್ ಅರ್ಧ ಚಿತ್ರೀಕರಣ ಆಯ್ತು, ಅದು ಕಂಪ್ಲೀಟ್ ಆಗಿಲ್ಲ. ಸೊ ಆ ಒಂದು ಡೆವಿಲ್ ಚಿತ್ರೀಕರಣ ಈಗ ಮತ್ತೆ ಕಂಟಿನ್ಯೂ ಮಾಡ್ಲಿದ್ದಾರೆ. ಈಗ darshan ಅಭಿಮಾನಿಗಳಿಗೆ ಇದು ಸಿಹಿ ಸುದ್ದಿ ಅಂತಾನೆ ಹೇಳ್ಬೋದು. ಹತ್ತು ತಿಂಗಳ ಬಳಿಕ ಈಗ darshan ಬಣ್ಣ ಹಚ್ಚಲಿದ್ದಾರೆ. ಮುಂದಿನ ವಾರದಿಂದಲೇ ಈ ಡೆವಿಲ್ ಚಿತ್ರೀಕರಣ ಶುರುವಾಗ್ತಾ ಇದೆ. ಫಸ್ಟ್ ಈ ಬೆಂಗಳೂರಿನ ವಿವಿಧ ಭಾಗಗಳೇನಿದೆ ಶೂಟಿಂಗ್ ಪ್ಲೇಸ್ಗಳು, ಅಲ್ಲೆಲ್ಲ ಶೂಟಿಂಗ್ ಅನ್ನ ಮುಗಿಸಿ ಅದಾದ ನಂತರ ಮತ್ತೆ ಮೈಸೂರಲ್ಲಿ ಉಳಿದ ಚಿತ್ರೀಕರಣವನ್ನ ಪ್ರಾರಂಭ ಮಾಡಲಿದ್ದಾರೆ. ಮಾರ್ಚ್ ಎಂಟರಂದು ಶುರುವಾಗಲಿರುವಂತಹ ಶೂಟಿಂಗ್ ಇದು. ಸಿನಿಮಾ ಶೂಟಿಂಗ್ಗೆ ನಟ darshan ರೆಡಿ ಆಗ್ತಿದ್ದಾರೆ. ಹತ್ತು ತಿಂಗಳ ಬಳಿಕ ಬಣ್ಣ ಹಚ್ಚಲಿದ್ದಾರೆ darshan. ಮುಂದಿನ ವಾರದಿಂದಲೇ ಡೆವಿಲ್ ಶೂಟಿಂಗ್ ಕೂಡ ಶುರುವಾಗ್ತಾ ಇದೆ. ಮಾರ್ಚ್ ಎಂಟರಂದು ಶುರುವಾಗಲಿರೋ ಶೂಟಿಂಗ್ ಇದು. ಮೊದಲು ಬೆಂಗಳೂರಿನ ವಿವಿಧೆಡೆ ಶೂಟಿಂಗ್ ಅನ್ನ ಮುಗಿಸ್ತಾರೆ, ಬಳಿಕ ಮೈಸೂರಿಗೆ ಶಿಫ್ಟ್ ಆಗಲಿದ್ದಾರೆ ಶೂಟಿಂಗ್. ಈ ವೇಳೆ ಶೂಟಿಂಗ್ ನಲ್ಲಿ ಭಾಗಿಯಾಗಲಿದ್ದಾರೆ ದಾಸ. ಜೂನ್ ಹನ್ನೊಂದರಿಂದ ಚಿತ್ರೀಕರಣದಲ್ಲಿ darshan ಭಾಗಿಯಾಗ್ತಾ ಇದ್ದಾರೆ. ಹತ್ತು ತಿಂಗಳಾಯ್ತು, ಹತ್ತು ತಿಂಗಳು ಕೆಲಸ ಎಲ್ಲ ಕಾರ್ಯ ಎಲ್ಲ. ಸೊ ಈಗ ಕೆಲಸ ಶುರು ಮಾಡ್ಕೊಳ್ತಾ ಇದ್ರೆ ಹತ್ತು ತಿಂಗಳ ನಂತರ ಮಾರ್ಚ್ ಎಂಟರಂದು ಡೆವಿಲ್ ಅರ್ಧ ಚಿತ್ರೀಕರಣ ಆಯ್ತು, ಅದು ಕಂಪ್ಲೀಟ್ ಆಗಿಲ್ಲ. ಸೊ ಆ ಒಂದು ಡೆವಿಲ್ ಚಿತ್ರೀಕರಣ ಈಗ ಮತ್ತೆ ಕಂಟಿನ್ಯೂ ಮಾಡಲಿದ್ದಾರೆ. ಈಗ darshan ಅಭಿಮಾನಿಗಳಿಗೆ ಇದು ಸಿಹಿ ಸುದ್ದಿ ಅಂತಾನೆ ಹೇಳ್ಬೋದು. ಹತ್ತು ತಿಂಗಳ ಬಳಿಕ ಈಗ darshan ಬಣ್ಣ ಹಚ್ಚಲಿದ್ದಾರೆ. ಮುಂದಿನ ವಾರದಿಂದಲೇ ಈ ಡೆವಿಲ್ ಚಿತ್ರೀಕರಣ ಶುರುವಾಗ್ತಾ ಇದೆ. ಫಸ್ಟ್ ಈ ಬೆಂಗಳೂರಿನ ವಿವಿಧ ಭಾಗಗಳೇನಿದೆ ಶೂಟಿಂಗ್ ಪ್ಲೇಸ್ಗಳು, ಅಲ್ಲೆಲ್ಲ ಶೂಟಿಂಗ್ ಅನ್ನ ಮುಗಿಸಿ ಅದಾದ ನಂತರ ಮತ್ತೆ ಮೈಸೂರಲ್ಲಿ ಉಳಿದ ಚಿತ್ರೀಕರಣವನ್ನ ಪ್ರಾರಂಭ ಮಾಡಲಿದ್ದಾರೆ. ಮಾರ್ಚ್ ಎಂಟರಂದು ಶುರುವಾಗಲಿರುವಂತಹ ಶೂಟಿಂಗ್ ಇದು. ಸಿನಿಮಾ ಶೂಟಿಂಗ್ಗೆ ನಟ darshan ರೆಡಿ ಆಗ್ತಿದ್ದಾರೆ. ಹತ್ತು ತಿಂಗಳ ಬಳಿಕ ಬಣ್ಣ ಹಚ್ಚಲಿದ್ದಾರೆ darshan. ಮುಂದಿನ ವಾರದಿಂದಲೇ ಡೆವಿಲ್ ಶೂಟಿಂಗ್ ಕೂಡ ಶುರುವಾಗ್ತಾ ಇದೆ. ಮಾರ್ಚ್ ಎಂಟರಂದು ಶುರುವಾಗಲಿರೋ ಶೂಟಿಂಗ್ ಇದು. ಮೊದಲು ಬೆಂಗಳೂರಿನ ವಿವಿಧೆಡೆ ಶೂಟಿಂಗ್ ಅನ್ನ ಮುಗಿಸ್ತಾರೆ, ಬಳಿಕ ಮೈಸೂರಿಗೆ ಶಿಫ್ಟ್ ಆಗಲಿದ್ದಾರೆ ಶೂಟಿಂಗ್. ಈ ವೇಳೆ ಶೂಟಿಂಗ್ ನಲ್ಲಿ ಭಾಗಿಯಾಗಲಿದ್ದಾರೆ ದಾಸ. ಜೂನ್ ಹನ್ನೊಂದರಿಂದ ಚಿತ್ರೀಕರಣದಲ್ಲಿ darshan ಭಾಗಿಯಾಗ್ತಾ ಇದ್ದಾರೆ. ಹತ್ತು ತಿಂಗಳಾಯ್ತು, ಹತ್ತು ತಿಂಗಳು ಕೆಲಸ ಎಲ್ಲ, ಕಾರ್ಯ ಎಲ್ಲ. ಸೊ ಈಗ ಕೆಲಸ ಶುರು ಮಾಡ್ಕೊಳ್ತಾ ಇದ್ರೆ ಹತ್ತು ತಿಂಗಳ ನಂತರ ಮಾರ್ಚ್ ಎಂಟರಂದು ಡೆವಿಲ್ ಅರ್ಧ ಚಿತ್ರೀಕರಣ ಆಯ್ತು, ಅದು ಕಂಪ್ಲೀಟ್ ಆಗಿಲ್ಲ. ಸೊ ಆ ಒಂದು ಡೆವಿಲ್ ಚಿತ್ರೀಕರಣ ಈಗ ಮತ್ತೆ ಕಂಟಿನ್ಯೂ ಮಾಡ್ಲಿದ್ದಾರೆ. ಈಗ darshan ಅಭಿಮಾನಿಗಳಿಗೆ ಇದು ಸಿಹಿ ಸುದ್ದಿ ಅಂತಾನೆ ಹೇಳ್ಬೋದು. ಹತ್ತು ತಿಂಗಳ ಬಳಿಕ ಈಗ darshan ಬಣ್ಣ ಹಚ್ಚಲಿದ್ದಾರೆ. ಮುಂದಿನ ವಾರದಿಂದಲೇ ಈ ಡೆವಿಲ್ ಚಿತ್ರೀಕರಣ ಶುರುವಾಗ್ತಾ ಇದೆ. ಫಸ್ಟ್ ಈ ಬೆಂಗಳೂರಿನ ವಿವಿಧ ಭಾಗಗಳೇನಿದೆ ಶೂಟಿಂಗ್ ಪ್ಲೇಸ್ಗಳು, ಅಲ್ಲೆಲ್ಲ ಶೂಟಿಂಗ್ ಅನ್ನ ಮುಗಿಸಿ ಅದಾದ ನಂತರ ಮತ್ತೆ ಮೈಸೂರಲ್ಲಿ ಉಳಿದ ಚಿತ್ರೀಕರಣವನ್ನ ಪ್ರಾರಂಭ ಮಾಡಲಿದ್ದಾರೆ.